ಬಾಲ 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 ಬಾಲ.
ಚಿತ್ತರಾದ ದೇವದತ್ತ ದೈತ್ಯರ ಈ ಪ್ರಾಂತಿಕ ಅತುಳ ಯಕ್ಷಮನ ರಥ ಜಾಗೃತ ಬರೆಯುವ ಹನುಮನ ಅಪ್ಪರಕ್ಕೆ ಬರಗಿರ ಪೌನಿ ಬೆಂಚ ಇಡ್ತಿದ್ದ ಧೈರ್ಯ ಸಾಧ್ಯ ಇಂಥ ಕೋದಂಡದ ಜಂತಿ ಬಂದ ಮಹಾರಾಜನನ್ನ ತಾರಂದು ಕೇಳವ. ನೀನು ಸರಿಯಿಂದ ಸರಿ.
ಓ ದೇವ, ನಾವು ದಾರಂದರೆ ಉಪ್ಪಿಟ್ಟೆಂಬ ಊರಿನಲ್ಲಿ, ಕೇಸರಬತ್ತಮ್ಮ ಕ್ಷೇತ್ರದಲ್ಲಿ, ಜಿಲೇಬೆಂಬ ಜಿಲ್ಲೆಯಲ್ಲಿ, ನಾನಟ್ಟೆಂಬ ನಗರದಲ್ಲಿ, ಪೂರಿ ಎಂಬ ಪಟ್ಟಣದಲ್ಲಿ, ರಕ್ತನಾಥ ಎಂಬ ನಾಟಕದಲ್ಲಿ, ಕುರುಕ್ಷೇತ್ರ ಎಂಬ ಯುದ್ಧದಲ್ಲಿ, ಬಳ್ಳಾರಿ ಎಂಬ ಜಿಲ್ಲೆಯಲ್ಲಿ, ಕುರುಗೋಡೆಂಬ ತಾಲೂಕಿನಲ್ಲಿ, ಬಾಂದಟ್ಟೆಂಬ ಗ್ರಾಮದಲ್ಲಿ, ಸಾಲು ತೆನ್ನವರಲ್ಲಿ ದೇವ ಹೇಳಬೇಕು ತಮ್ಮ ನಾಮಾಂಕಿತವಿಲ್ಲಿ.
ಧೈರ್ಯ ಸಾರಥಿ ಎಂಬ ಕೂಚೆ
ದೇವ.
ಎನಗೆ ಸರಿಯ ಸಮಾನವಾದ ವೈರಿಗಳ ಕಂಡರೆ ವಿಲಾಸದಿಂದ ನನಗೆ ನೋಡಿಕೊಳ್ಳಲ್ಲ. ಎಡ ಎಡಗಡೆ ಅನ್ನಿಸ ಎಡ ಬಲದ ವೈರಿಗಳೊಳಗೆ ಯಾರ ಒಂದು ಎಡಗುಂಡಿನ ನಡೆಯುತ್ತಾರ ಒಂಟಿಗಗ್ಗರ ದಾಚ ಎಲ್ಲ ಸಾರಥಿ ಸೊಡದ ಸೊಡದರದಿಂದ ನಡೆಯುವುದಕ್ಕೆ ತೊಡರಾರುವ ಒಂದು ಎಲ್ಲ ಸಾರಥಿ
ಗೋಮತಿ.
ಅಖಂಡ ತಾಂಡವಾಡುವುದಕ್ಕೆ ಕಂಡ ಮಾಲ್ಮರಿದವರ ಗಂಡನಂತ ತಂದ ಪುಟ್ಟಿಯಾಗಣ ಎಲ್ಲ ಸಾರಥಿ ಎನ್ನ ದಶನಾಮಾಂಕಿತಗಳ ಸತ್ಯವಾಗಿ ಹೇಳಲು ನಿಷ್ಠೆಯಿಂದ ಕೇಳು.
ಹಾ ಗೋಮತಿ. ಇಚ್ಛವಾಗಿ ಹೇಳಿ ದೇವ.
ಎಲ್ಲ ಸಾರಥಿ ಗಂಡಿಗಲಿ ಕಾಂಡಿಗೆ ಪರಂಜಯ ಸೌದನ ಗಜ್ಜನ ನಿತ್ಯ ನಿತ್ಯನಾದಿ ಪರಂಜನ ಮೂಟಗ ತೊಯ್ಯುವುದು ಎನ್ನಯ ಕುಲ ಮೂರು ಲೋಕದ ಗಂಡನನ್ನ ಕಾಲ್ತಲ್ಲಿ ಅಂದರಿಗೆ
ದೇವ. ಬಳೆ
ಈ ಭೂಮಿ
ಶಬಾಷ್! ಆಗದ ಆಗದ ಆಗದ. ಶೃಂಗಾರವಾದ ಬಂಗಾರ ಮಂಟಪಕ್ಕೆ ಬಂದ ಕಾರಣಸ್ಥವೇನು ದೇವ ದೇವ ಪ್ರಭಾವ
ಭವಿಷ್ಯ ಸಾರಥಿ ಈ ಈ ನಮ್ಮ ಧರ್ಮರಾಜನಾದ ನಮ್ಮ ಆಕೃತಿಯನ್ನು ಕರೆಸಿದ ಕಾರಣ ಬರಲವಾಗಿದ್ದು ಕಂಡ ಸಾರಥಿ ನಮ್ಮ ಆಕೃತಿ ಜಾಗೃತಿ.
ಹೌದೇ. ತಮ್ಮ ಮುಂಭಾಗದಲ್ಲಿರುವ ನಮ್ಮ ಬದಿ ಈ ಪೀಠ ಜಾಗೃತಿ. ಯಾರೇ ಆಯರ್ ಮಾಡ್ಲೆ ಹಿಂದೆಗಡೆ ಬಸವ ಲೀಸ್ಟ್ ಮಾಡ್ತಾ ಇದ್ದಾನ.
ಐಶ್ವರ್ಯ ಮತ್ತು ಮೇಲೆ ಕೇಳಿರಿ ಅನಿಜಾತಿಗಳಿರ.
ಆಹೋ ಅಗ್ರಜ, ನಮ್ಮನ್ನ ಕರೆಸಿದ ಕಾರಣ
ಆಹೋ ಅನುಜಾತಿಗಳಿರ, ಘಾತವಾಯಿತು ಘಾತವಾಯಿತು.
ಅಗ್ರಜ
ಹೇಳುವನು ಚೆನ್ನಾಗಿ ಕೇಳಿರಿ. ಏನಂದು ಹೇಳಲೆ ಭೀಮಾರ್ಜುನಾರೇ, ಏನಂದು ಹೇಳಲೆ ಭೀಮಾರ್ಜುನಾರೇ. ಆಹೋ ಅನುಜಾತಿಗಳಿರ, ಹೇಳುವನು ಕೇಳಿರಿ.
ಅಗ್ರಜ, ಅದೇನು ಚೆನ್ನಾಗಿ ಹೇಳು.
ಕರುಣ ಗೌರವ ಶಕುನಿ ಮಾಡಿದರ ಮೋಸವನ, ಕರುಣ ಗೌರವ ಶಕುನಿ ಮಾಡಿದರ ಮೋಸವನ. ಹೇಳುವನು ಚೆನ್ನಾಗಿ ಕೇಳಿರಿ. ಏನಂದು ಹೇಳಲೆ ಭೀಮಾರ್ಜುನಾರೇ. ಅಹೋ ಅನುಜಾತಿಗಳಿರ, ಹೇಳುವನು ಕೇಳಿರಿ.
ಅಗ್ರಜ, ಅದೇನು ಚೆನ್ನಾಗಿ ಹೇಳು.
ಕೃತಕ ಜೂಜವನಾಡಿ ರಾಜವಾಸೋತೇನೋ. ಹೇಳುವೆನು, ಚೆನ್ನಾಗಿ ಕೇಳಿರಿ.
ಅಗ್ರಜ ಅದೇನು ಚೆನ್ನಾಗಿ ಹೇಳು.
ಕೃತಕ ಜೂಜವನಾಡಿ ರಾಜವಾಸೋತೇನೋ.
ಅಗ್ರಜ ಏನು ಮಾತು?
ಹೇಳುವೆನು, ಚೆನ್ನಾಗಿ ಕೇಳಿರಿ.
ಅಗ್ರಜ ಅದೇನು ಚೆನ್ನಾಗಿ ಹೇಳು.
ಸತಿ ಮಣಿ ದ್ರೌಪದಿನ ಸಹಿತನು ಸೋತೇನು. ಹೇಳುವೆನು, ಚೆನ್ನಾಗಿ ಕೇಳಿರಿ.
ಅಗ್ರಜ ಅದೇನು ಚೆನ್ನಾಗಿ ಹೇಳು.
ಸತಿ ಮಣಿ ದ್ರೌಪದಿನ ಸಹಿತನು ಸೋತೇನು, ಗತಿಯೇನು ಮಾಡಲೆ ಹೇಳಾರಿ ಅನುಜರೇ, ಗತಿಯೇನು ಮಾಡಲೆ ಹೇಳಾರಿ ಅನುಜರೇ, ಏನಂದು ಹೇಳಲೆ ಭೀಮಾರ್ಜುನರೇ, ಅನುಜರೇ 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 ಅನುಜರೇ. ಹಾಗೂ ಅನುಜಾದಿಗಳಿರ, ಕೃತಕ ಜೂಜವನ್ನಾಡಿ ಸಕಲ ಸಾಮ್ರಾಜ್ಯವನ್ನು ಮತ್ತು ಸತಿಮಣಳಾದ ದ್ರೌಪದಿಯನ್ನು ದೂತ್ಯ ಮುಖದಿಂದ ಜೂಜವನ್ನಾಡಿ ಸೋತಿರುವೆನು. ಹನ್ನೆರಡು ವರ್ಷ ವನವಾಸ, ಒಂದು ವರ್ಷ ಅಜ್ಞಾತವಾಸ ಮಾಡಬೇಕಾಯಿತು. ದುರ್ಯೋಧನ ನಾದಿಗಳು ಹೇಳಿದ ಚಾಕ್ರಿ ಭೀಮಸೇನ.
ಎಷ್ಟರ ಮಾತಿಗೆ ಭ್ರಷ್ಟರ ಕೈ ಕೆಳಗೆ ಕಷ್ಟಪಟ್ಟ ಇರಬೇಕೆನ್ನುವ ಇಷ್ಟವೇನು?
ಸ್ವಲ್ಪ ಶಾಂತನಾಗ ಅಗ್ರಜ. ಹ
ಆದವರಾದ ಕೌರವರ ಒಡಲಂ ಜೇಳಿ ಬಿಡಿ ಮಲ್ಲಿಗೆಯಂತೆ ನಿಮ್ಮಡಿಗೆ ತಂದೊಪ್ಪಿಸುವೆನು.
ಹ
ಆ ಆ ಕೂಳರಾದ ಕೌರವರಂ ಪಟ್ಟಿ ಪಟ್ಟಿ ಎಡೆಗಳನ್ನು ಕೊಟ್ಟಿ ಬಿಡುವೆ.
ಹ
ಈ ಪಟ್ಟಣವಂ ನಿಮಗೆ ಪಟ್ಟಗಟ್ಟುವೆ. ಇದು ಎಟ್ಟರ ಕಾರ್ಯವೋ ಎನ್ನ ದೃಷ್ಟಿಯೊಳಗಿಲ್ಲವು.
ಹ
ಶ್ರೇಷ್ಠನಾದ ಅಗ್ರಜ, ಈ ಮಾತು ಸಹಜ.
ತಮ್ಮ ಪಾರ್ಥ.
ಶೀಘ್ರವಾಗಿ ಎಡವನ್ನು ಅಪ್ಪಣೆಯನ್ನು ಕೊಡು.
ಹ ಹ ಹ
ಭೀಕರವಾದ ಮಕ್ಕಳನ್ನು ಪ್ರವೇಶ.
ಹ
ಬುದ್ಧಿಹೀನನಾದ ದುರ್ಯೋಧನ, ಬುದ್ಧಿಹೀನನಾದ ದುಶ್ಯಾಸನ,
ಹ
ಕ್ಷತ್ರಿಯ ಜನರನ್ನು ತಂದು ನಿನ್ನ ಪಾದಾರವಿಂದಕ್ಕೆ ಒಪ್ಪಿಸುವನ ಅಣ್ಣ ರಾಜ.
ತಮ್ಮ ಭೀಮಸೇನ, ನಾನೊಂದು ಮಾತು ಹೇಳ್ತೀನಿ, ಚೆನ್ನಾಗಿ ಕೇಳು.
ಆಹೋ ಅಗ್ರಜ, ಅಗ್ರಜ ಅದೇನು ಮತ್ತೆ ಚೆನ್ನಾಗಿ ಹೇಳು.
ಬಿಡು ನಿನ್ನ ಮನದ ಕೋಪವ ಓ ಭೀಮನೆ, ತಪ್ಪಾದು ವಿಧಿಯ ನೇಮವ. ಓ ಭೀಮನೆ, ತಪ್ಪಾದು ವಿಧಿಯ ನೇಮವ. ಬಿಡು ನಿನ್ನ ಮನದ ಕೋಪವ ಓ ಭೀಮನೆ, ತಪ್ಪಾದು ವಿಧಿಯ ನೇಮವ. ಓ ಭೀಮನೆ, ತಪ್ಪಾದು ವಿಧಿಯ ನೇಮವ. ತಮ್ಮ ಭೀಮಸೇನ ಹೇಳುವೇನೆ ಕೇಳು.
ಅಗ್ರಜ ಅದೇನು ಚೆನ್ನಾಗಿ ಹೇಳು.
ಕೆಟ್ಟ ಕೌರವರ ಹುಟ್ಟಿ ಕೆಡವಲ, ಕೆಟ್ಟ ಕೌರವರ ಹುಟ್ಟಿ ಕೆಡವಲ, ನೇಮವನ್ನು ಕೊಡಲಾರೇನೋ ಓ ಅನುಜನೆ, ದುರ್ಬೋಧೆ ಬಿಡಬೇಗನೆ. ನೇಮವನ್ನು ಕೊಡಲಾರೇನೋ ಓ ಅನುಜನೆ, ದುರ್ಬೋಧೆ ಬಿಡಬೇಗನೆ. ಬಿಡು ನಿನ್ನ ಮನದ ಕೋಪವ ಓ ಭೀಮನೆ, ತಪ್ಪಾದು ವಿಧಿಯ ನೇಮವ. ಓ ಭೀಮನೆ, ತಪ್ಪಾದು ವಿಧಿಯ ನೇಮವ. ಓ ಭೀಮನೆ, ತಪ್ಪಾದು ವಿಧಿಯ ನೇಮವ. ಆಹೋ ರೆಬೆಕಲು ಧಾಮ ಪಾಂಡವರ ಧರ್ಮ.
ಆಹೋ
ತಮ್ಮ ಪಾರ್ಥ,
ಆಹೋ ಅಗ್ರಜ, ಒಂದು ಅಕ್ಕಿಯನ್ನು ಕೊಟ್ಟು ಪರೀಕ್ಷಿಸು.
ಹ
ಆ ಕುರುಕುಲ ಕೌರವರ ಬಲವೊಮ್ಮೆ ಭುಜ ಬಲ ಸಾಹಸದಿಂದ ಶೌರ್ಯ ಆ ದ್ರೋಹಿಗಳಾದ ದಟ್ಟ ಮಟ್ಟಿಗರ ಬಟ್ಟಣಿಯಂ ಕಡ್ಡಿ ಸಮಾನವೆಂದೆನಿಸಿ ಅಡ್ಡಿಯಿಲ್ಲದ ಕೃತ್ಯಮಿಗೆ ಕಡವೆ
ಹ ಹ ಹ
ಆ ತಮರ ಕೌರವರ ಕಣ್ಗುಡ್ಡಗಳ ಮಡೆಬಡದು ನಿಮ್ಮ ಪಾದ ಪುಂಡರಿಕದ ಕಳಪೆ.
ಹ
ಅವರ ಒಡಲಂ ಸೀಳಿ ಬಿಡಿ ಮಲ್ಲಿಗೆ ಅಂತ ನಿಮ್ಮಡಿಗೆ ತಂದಪ್ಪ ಶಿವನ ತರ ಮಾಡದ ಅಪ್ಪಣೆ ಕೂಡ ರಾಜಕನ್ಯಾ.
ತಮ್ಮ ಪಾರ್ಥ,
ಕೈಲಾಗದ ಯಾಜೆ ಎಂತ ಯಾಳಿದ ಜಾಗರಿಯನ್ನು
ಹ ಹ
ಮಾಡ್ಕೊಂಡು ಬಾಳೋದು ಏನೋ ಕರವ.
ಹ
ಈ ದೂರ ಕೌರವರ ದಾಳಿಯನ್ನು ಮಾಡಿ
ಹಾ
ಈ ಭೂಮಿಯನ್ನು ಚಂದ್ರನ ಏನಾಯ್ತು ರಾಜೇಂದ್ರಣ್ಣ ತಮ್ಮ
ಸೈರಿಸುವ ಆತುರ ವಿಜಯ ಅಡಬ್ಯಾಡ ಇಂಥ ನುಡಿಯ. ಸೈರಿಸುವ ಆತುರ ವಿಜಯ ಅಡಬ್ಯಾಡ ಇಂಥ ನುಡಿಯ. ಎನ್ನ ಮಾತನ್ನು ನೀನು ಆಲಿಸು ಕೇಳು ಹೇಳುವೆ ನಾನು ನಿನಗಿನ್ನು. ಎನ್ನ ಮಾತನ್ನು ನೀನು ಆಲಿಸು ಕೇಳು ಹೇಳುವೆ ನಾನು ನಿನಗಿನ್ನು. ಸೈರಿಸುವ ಆತುರ ವಿಜಯ ಅಡಬ್ಯಾಡ ಇಂಥ ನುಡಿಯ. ತಮ್ಮ ಪಾರ್ಥ ಹೇಳುವೆನು ಕೇಳು. ದುರ್ಯೋಧನ ದುಶ್ಯಾಸನರ ಹಿಡಿದು ತರುವೆ ನಂದಿ. ದುರ್ಯೋಧನ ದುಶ್ಯಾಸನರ ಹಿಡಿದು ತರುವೆ ನಂದಿ. ಸಡಗರದಿಂದ ನೀನು ನುಡಿಯುವುದೇಕೋ ಸಡಗರ ಆತುರ ವಿಜಯ ಅಡಬ್ಯಾಡ ಇಂಥ ನುಡಿಯ, ಅಡಬ್ಯಾಡ ಇಂಥ ನುಡಿಯ, ಅಡಬ್ಯಾಡ ಇಂಥ ನುಡಿಯ. ಆ ಹೋ ಮಮ ಕರದಿ ಪಲ್ಲುಗರದು ಬಿಲ್ಲುಗಾರನಾದ ಫಲ್ಗುಣ,
ಆಹೋ ಆಗಿದೆ.
ಮದವು ತಾಳಿದ ಗಜವು ಗಿಡದ ಕೀಳುವ ಪಾಳೆಗಳು. ಈ ಕೂಳರದ ಕೌರವರ ದಾಳಿಯನ್ನು ನಡಗಿಸಿ ಸಿಳ್ಳಿ ಸಾವಿರೋಳು ಮಾಡಿದರೆ ಈ ಧಾತ್ರಿ ಧರ್ಮಗಳು ನೀರಿನೊಳು ಮುಳುಗಿದಂತಾಗುವುದು. ಪಾರ್ಥ ಕದನದೊಳತಿ ಸಮರ್ಥ.
ಆಹೋ ಧರ್ಮ ಪ್ರಿಯೋನಿಧಿ,
ತಮ್ಮ ಭೀಮಸೇನ,
ಪರೆ ಪರೆಯಿಂದ ದುರುಳರ ಸಂಗಡ ಸುಖದ ಹುಗ್ಗವನ್ನಾಡಬೇಡವೆಂದು ಸುತ ಲಕ್ಷ್ಮೀಕಾಂತ ಧಾಮ ಕಾಲಕ್ಕೆ ಏನೇನು ಸುಖ ದುಃಖಗಳನ್ನು ಕೊಡುವನು ಅದನ್ನು ಅನುಭವಿಸಬೇಕಲ್ಲದೆ ವಲ್ಲ ನಂತರ ಬಿಡುವುದೇ ಹಣ ಧರ್ಮರಾಯ, ಬಿಡವಲ್ಲದೇನೋ ಮಾಯ.
ಆಹೋ ಜನವರಸುತ್ತ ಗನಗುಣ ನಿಧಿ ಏನಪ್ಪ ಅನಿಜ ಶಿಖಮಣಿ,
ಆಹೋ ಅಗ್ರಜ,
ಇದಕ್ಕೊಂದು ನೀತಿ ಉಂಟು, ಹೇಳುವೆನು ಚೆನ್ನಾಗಿ ಕೇಳು.
ಅದೇನು ನೀತಿರುವುದು ಚೆನ್ನಾಗಿ ಹೇಳು ಅಗ್ರಜ.
ಯಶ್ವಿನ್ ದೇವಿ ಯತೆ ಕಾಲೇ ಎನ್ಮೂರ್ತಂ ವರ್ಧಿತೆ ಅನಿರುದ್ಧಂ ವಂಶಂ ಲಾಭಂ ತಾತ್ಕಲಂ ಭವಿಸಿತೆ.
ಹ ಹ
ಆಹೋ ಅನುಜ, ಇದರ ತಾತ್ಪರ್ಯವೇನೆಂದರೆ
ಅದರ ತಾತ್ಪರ್ಯವೇನಿರುವುದು ಅಗ್ರಜ?
ಯಾವ ಸ್ಥಳದಲ್ಲಿ ಕಷ್ಟಪಡಬೇಕು, ಯಾವ ಸಮಯದಲ್ಲಿ ವೃದ್ಧಿಯಾಗಬೇಕು, ಯಾವ ದಿನದ ಮುಹೂರ್ತದಲ್ಲಿ ಲಾಭ ಪಡಿಬೇಕು, ಆಯಾಯ ಸಮಯಗಳಲ್ಲಿ ಬಂದು ಬಿಡದೆ ತೊಡರು, ಪರಿ ಪರಿಯಿಂದ ಕಷ್ಟ ಬರುವುದೆಂದು ಕನಸಿನಲ್ಲಿ ಮರಿ.
ಹ ಹ ಹ ಹ
ಗುರಿ ಹಿರಿಯರ ಮಾತು ಸುಳ್ಳಲ್ಲ.
ಹ
ಮನುಷ್ಯನಲ್ಲಿ ವ್ಯಸನ ಮಾಡುವುದು ತರವಲ್ಲ. ಕಂಡಿಯೇನ ಪನಿಸಿಕಮಣಿ ನೀನೇ.
ಆಹೋ ಧರ್ಮರಾಯರೇ,
ಎಲ್ಲ ಕೌರವೇಂದ್ರ,
ನಿರ್ಮಲವಾಗಿ ಧರ್ಮ ಅಧರ್ಮವೆಂದು ಬೇರೆ ಪಡೆದ ಊರ್ವಿ ಗರಿ ಶ್ರೇಷ್ಠನಾಗಿ ಶ್ರೇಷ್ಠನೆಂದು ಮೆರೆದ ನಿನ್ನ ಹೆಸರಿ ಸಾಮ್ರಾಜ್ಯವೆಲ್ಲ ಎನ್ನ ವಶವಾಯಿತು.
ಹಾ ಹಾ
ಇನ್ನು ಮುಂದೆ ನೀವು ನಿಮ್ಮ ತಮ್ಮಂದಿರು ನಾವು ಹೇಳಿದ ಚಾಕರಿ ಮಾತು ಕೇಳಬೇಕಾಯ್ತು.
ಹಾ
ನಿಮ್ಮಗಳ ಮರ್ಯಾದೆ ಹೋಯ್ತು, ನಮ್ಮ ಛಲ ತೀರಿತು, ನಿಮ್ಮ ಗತಿ ಈಗಾಯಿತು.
ಹಾ ಹಾ
ನೀವೆಲ್ಲರೂ ನಮ್ಮ ಆಜ್ಞೆಬದ್ಧರಾಗಿ ಇಲ್ಲೇ ಬಿದ್ದಿರಬೇಕು. ಕಂಡೆ ಆ ಧರ್ಮರಾಯನೇ?
ಎಲ್ಲ ಕೌರವ ಹೇಳುವೆನು, ಚೆನ್ನಾಗಿ ಕೇಳು.
ಆಪೋ ಯಮನಂದನ ಅದೇನು ಮಾತು ಚೆನ್ನಾಗಿ.
ಕಪಟ ಕೌರವ ನೀನು, ಎನ್ನ ನುಡಿಯೋ ಆಲಿಸು ನೀನು. ಕಪಟ ಕೌರವ ನೀನು, ಎನ್ನ ನುಡಿಯೋ ಆಲಿಸು ಇನ್ನು. ಧನ ಮದದಿಂದ ಮೆರೆಯುವುದೇನೋ, ಧನ ಮದದಿಂದ ಮೆರೆಯುವುದೇನೋ, ಹರುಷದಿ ಕೇಳು ಇನ್ನು, ನಾ ಹೇಳುವೆ ನಿನಗೆ ಇನ್ನು. ಕಪಟ ಕೌರವ ನೀನು, ಎನ್ನ ನುಡಿಯೋ ಆಲಿಸು ಇನ್ನು. ಹೇಳುವೆನು ಕೇಳು. ಅವಲ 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 ಬಾರ ಬಾರ. ಇಷ್ಟದಿಂದ ನಮ್ಮನ್ನು ಕರಸಿ ಮೋಸದಿಂದ ಜೂಜವನಾಡಿ, ಇಷ್ಟದಿಂದ ನಮ್ಮನ್ನು ಕರಸಿ ಮೋಸದಿಂದ ಜೂಜವನಾಡಿ, ಪರರನ್ನುವನೆ ನಿಂದಿಸಿದರೆ, ಪರರನ್ನುವನೆ ನಿಂದಿಸಿದರೆ, ಪುಂಡು ತಪ್ಪದು ನಿನಗ, ಮುಖ ಪುಂಡು ಬರುವುದು ಈಗ. ಕಪಟ ಕೌರವ ನೀನು, ಎನ್ನ ನುಡಿಯೋ ಆಲಿಸು ಇನ್ನು, ಎನ್ನ ನುಡಿಯೋ ಆಲಿಸು ಇನ್ನು. ಆಹೋ ಸುರವರ ಧೀರನಾದ.
ಕುರುವರನೇ,
ಅಪ್ಪ ಯಮನಂದನ,
ಇಷ್ಟದಿಂದ ಕರೆಸಿ ಕೆಟ್ಟ ಜೂಜವನ್ನಾಡಿ ನಮ್ಮನ್ನು ಕಷ್ಟ ತಂದೊಡ್ಡಿ ನಮ್ಮನ್ನು ಕಷ್ಟಪಡಿಸಬೇಕೆಂದು ದುಷ್ಟತನವು ಎಷ್ಟು ದಿವಸದಿಂದ ಮನುಷ್ಯನೊಳಗಿಟ್ಟುಕೊಂಡಿರುವ ದುಷ್ಟಾತ್ಮಕ.
ಗಲಾಟೆ ಮಾಡ್ಬಿಡಪ್ಪ. ದುಶ್ಯಾಸನ,
ಧರ್ಮ ಗುಣದಿಂದ ನಿರ್ಮಲ ಚಿತ್ತನಾದ ನನಗೆ ಅಧರ್ಮವು ಮಾಡಿದಿ. ಎಲ್ಲ ಕೌರವ,
ಅಪ್ಪ ಯಮನಂದನ,
ಇದಕ್ಕೊಂದು ನೀತಿ ಉಂಟು, ಹೇಳುವೆನು, ಚೆನ್ನಾಗಿ ಕೇಳು.
ಅಪ್ಪ ಯಮನಂದನ, ಅದೇನು ನೀತಿ ಚೆನ್ನಾಗಿ ಹೇಳು.
ಸಿಂಹವು ಒಂದು ಸಾರಿಗೆ ಮೂರು ಮಕ್ಕಳನ್ನು ಪಡೆಯುವುದು, ಹುಲಿಯ ಒಂದು ಬಾರಿಗೆ ಐದು ಮಕ್ಕಳನ್ನು ಪಡೆಯುವುದು, ಸರ್ಪವು ಒಂದು ಸಾರಿಗೆ ನೂರು ಮಕ್ಕಳನ್ನು ಪಡೆಯುವುದು.
ಬಲ ಬಲ.
ಆದರೆ ಇವು ಮೂರು ಕುಲಗಳ ಎಷ್ಟು ಸಂತತಿ ಪ್ರಬಲಿಸಿದಾಗ ದುಷ್ಟ ಗುಣಗಳುಳ್ಳ ಕಾರಣ ಪರಮಾತ್ಮನು ಇವುಗಳ ಸಂತತಿ ವೃದ್ಧಿಯಾಗಬಾರದೆಂದು ಆಜ್ಞೆಯನ್ನು ಮಾಡಿರುವನು. ಧರ್ಮ ಪ್ರವೃತ್ತವಾದ ಗೋವು ಒಂದು ವರ್ಷಕ್ಕೆ ಒಂದು ಕರುವನ್ನು ಪಡೆದಾಗೆ. ಎಲ್ಲ ಕೌರವ,
ಅಪ್ಪ ಯಮನಂದನ,
ತನ್ನ ಧರ್ಮದಿಂದ ಅವುಗಳ ಸಂತತಿ ಎಲ್ಲಿ ನೋಡಿದರಲ್ಲಿ ತುಂಬಿ ತುಳುಕಾಡ್ತಿರುವುದು. ದುರ್ಯೋಧನ ನಿರ್ಜಿತರಾದ ನೀವು ಕೂರ್ಜಿತರಾಗಿದ್ದರೆ ಫಲವೇನು? ನಮ್ಮನ್ನ ಹವಲರೆಂದು ನುಡಿದಿದ್ದರೆ ನಿಮಗೆ ಬಂದು ಕುಂದೇನು? ನಾವು ಗುರಿ ಹಿರಿಯರನ್ನ ನೆನೆದು ಉರಿವ ಕಿಚ್ಚಿನೊಳಗೆ ಧುಮುಕಿದರೆ ಅದು ನಮಗೆ ಸುಡಲಾರದು. ಕಂಡಿಯ ಕೌರವ, ತಿಳಿದು ನೋಡಿ ಧರ್ಮದ ವಿಚಾರವ.
ದುಶ್ಯಾಸನ,
ಸೂರನಾದ ಸಾರಥಿ ವಾಜ ಗಾಂಧಿ ನಾರಿ ಮಣಿಯಳಾದ ದ್ರೌಪದಿಯ ಬಳಿಗೆ ದೂತನಾದ ಪ್ರತಿಗಾಮಿಕರನನ್ನು ಕಳಿಸಿದರೆ ಆ ನಾರಿ ಮಣಿಯಳ ಬಾರುವುದಿಲ್ಲವೆಂದು ಹೇಳಿದಳಂತೆ.
ಹೋಗುದಿ. ಹಾ ಹಾ ಬಲ ಬಲ.
ತಡ ಮಾಡದೆ ನಮ್ಮ ಅಂತಃಪುರಕ್ಕೆ ಹೋಗಿ ಉಗ್ರತರ ತೇಜ ವಿಗ್ರಹನಾದ ದುಶ್ವಾಸನಂಬರೆಯ ಸಾರಥಿ.
ಹಾ ತಮ್ಮ ಹೆಚ್ಚಾಗಲ ಹೋಗುದಿ. ದುಶ್ಯಾಸನ. ಕುತ್ಕಪ್ಪ.